ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ಪರಿಷ್ಕರಣೆ ಆಗಲಿ ಸ್ಥಗಿತ ಆಗಲಿ ಮಾಡೋದಿಲ್ಲ. ಕಟ್ಟ ಕಡೆಯ ಪ್ರಜೆಗೂ ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆದೊರೆಯಲಿದೆಎಂದುಹೊಸಕೋಟೆವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು. ಹೌದು, ಹೊಸಕೋಟೆ ತಾಲೂಕಿನ ಪೂಜನ ಅಗ್ರಹಾರ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಈಗಾಗಲೇ ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಸ್ಥಗಿತಗೊಳಿಸಲ್ಲ ಎಂದು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಸರ್ಕಾರಕ್ಕೆ ಯಾವುದೇ ಆರ್ಥಿಕವಾದ ಇಕ್ಕಟ್ಟಿಲ್ಲ. ಇಂದಿನ ಬಿಜೆಪಿ ಸರ್ಕಾರ ಅವಧಿಯಲ್ಲಿನ ಶಿಸ್ತಿನ ಪರಿಣಾಮ ಇಂದು ಈ ರೀತಿಯಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈಗಾಗಲೇ ಎಂಪಿ ಚುನಾವಣೆ ನಂತರ ನಿಗದಿಯಾದ ಉಪಚುನಾವಣೆ ನಡೆಯುವ ಕ್ಷೇತ್ರಗಳಲ್ಲಿ ಜನ ಸರ್ಕಾರದ ಪರವಾಗಿ, ಉತ್ತಮ ಆಡಳಿತ ನೀಡುವವರ ಪರವಾಗಿ ಮತದಾನ ಮಾಡಲಿದ್ದಾರೆ. ಮೂರು ಕ್ಷೇತ್ರಗಳಲ್ಲಿ ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿದೆ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಹಕಾರ ಬ್ಯಾಂಕಿನ ಅಧ್ಯಕ್ಷ ಕೆ ಕೃಷ್ಣಮೂರ್ತಿ ಸಹ ಶಾಸಕ ನೇತೃತ್ವದಲ್ಲಿ ತಮ್ಮ ಗ್ರಾಮದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. N K S T four news bureau, Bengaluru.
ಮೊಟ್ಟ ಮೊದಲಾಗಿ ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಕೂಡ ಕೋರ್ತಾ ಇದ್ದೀನಿ. ಲಕ್ಷ್ಮಿ ಎಲ್ಲರಿಗೂ ಕೂಡ ಅನುಗ್ರಹಿಸ್ಲಿ, ಎಲ್ಲರ ಮನೆ ತುಂಬಾ ಕೂಡ ಲಕ್ಷ್ಮಿ ಇರಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಆಶಿಸ್ತಾ ಹಾರೈಸ್ತಾ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಕಸ್ಬಾ ಹೋಬಳಿಯ ದೊಡ್ಡಗಟ್ನೆಬಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪೂಜನಾಗ್ರಹಾರ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಇಸ್ರೋ ಅವರ ವತಿಯಿಂದ ನಾವು ಕೈಗೆ ತಗೊಂಡಿದ್ದೀವಿ. ಅವರಲ್ಲಿ ಹೋಗಿ ನಾವು ಮನವಿ ಮಾಡಿಕೊಂಡು, ಕೃಷ್ಣಣ್ಣವರು ಮತ್ತು ನಾವು ಅಲ್ಲಿ ಹೋಗಿ ಮನವಿ ಮಾಡಿಕೊಂಡು ಈ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಬೇಕಾಗಿದೆ ಅಂತ ಅವ್ರ ಹತ್ರ ನಾವು ಮನವಿನ ಪ್ರಸ್ತಾವನೆ ಮಾಡಿದಾಗ ಅವರು ಮನಸ್ಪೂರ್ವಕವಾಗಿ ನಾವು ಈ ಗ್ರಾಮದ ಅಭಿವೃದ್ಧಿಗೋಸ್ಕರ ಒಂದೂವರೆ ಎರಡು ಕೋಟಿ ರೂಪಾಯಿಯಷ್ಟು ಅನುದಾನಗಳನ್ನ ನಾವು ಬಿಡುಗಡೆ ಮಾಡ್ಕೊಡ್ತೀವಿ, ನೀವು ತುರ್ತಾಗಿ ಬೇಕಾದಂತ ಕೆಲಸಗಳನ್ನ ಗುರುತಿಸ್ಕೊಡಿ, ಅವನ್ನ ನಾವೆಲ್ಲ ಕೂಡ ಕೈಗೆ ತಗೊಳ್ತೀವಿ ಅನ್ನೋ ಆಶ್ವಾಸನ ಕೊಟ್ಟರು. ಅದಕ್ಕೆ ತಕ್ಕಂತೆನೆ ಪ್ರಪ್ರಥಮವಾಗಿ ಇಲ್ಲಿರ್ತಕ್ಕಂಥ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಕಟ್ಟಡ ಶಿಥಿಲ ಆಗಿತ್ತೋ, ಶಿಥಿಲವಾಗಿರ್ತಕ್ಕಂಥ ಕಟ್ಟಡನ ಇವತ್ತು ಉಳಿಸ್ಕೊಂಡು ಆ ಆವರಣದಲ್ಲೇನೆ ಇವತ್ತು ಸುಮಾರು ಒಂದು ಎರಡು ಕೊಠಡಿಗಳು, ಒಂದು ನಲಿಕಲಿ ಕೊಠಡಿ ಮತ್ತೆ ಒಂದು ನಾಲ್ಕೈದನೇ ತರಗತಿಗೆ ಬೇಕಾದಂತ ಕೊಠಡಿಗಳನ್ನ ಇವತ್ತು ಅಲ್ಲಿ ಶಾಲೆಯ ಆವರಣದಲ್ಲಿ ಕಟ್ಸ್ಕೊಡಂತ ಕಾಮಗಾರಿ ಆಗಿರ್ಬೋದು. ಇಲ್ಲಿ ಗ್ರಾಮಕ್ಕೆ ಸ್ಮಶಾನದ ಕೊರತೆ ಸುಮಾರು ವರ್ಷಗಳಿಂದ ಇತ್ತು. ಎರಡು ಕಡೆ ಸುಮಾರು ಒಂದು ಕಡೆ ಒಂದು ಮೂವತ್ತು ಗುಂಟೆಯಷ್ಟು ಜಾಗನ, ಮತ್ತೊಂದು ಕಡೆ ಒಂದು ಇಪ್ಪತ್ತು ಗುಂಟೆಯಷ್ಟು ಜಾಗನ ಗುರುತಿಸಿ ಸುಮಾರು ಒಂದ್ ಎಕರೆ ಹತ್ತು ಗುಂಟೆಯಲ್ಲಿ ವೈಯಕ್ತಿಕವಾಗಿ ಕೊಂಡು ಜಾಗ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸರ್ಕಾರದಲ್ಲಿ ಇವತ್ತು ಗೋಮಾಳಗಳಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಲ್ಲಿ ಎಲ್ಲಿ ಜಾಗ ಇರಲಿಲ್ಲ ಅಂತೇಳಿ ಇವತ್ತು ಜಾಗನ ಖರೀದಿ ಮಾಡಿ ಆ ಜಾಗನ ಇವತ್ತು ಸಾರ್ವಜನಿಕ ಸ್ಮಶಾನಕ್ಕೋಸ್ಕರ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಬರೀ ಸ್ಮಶಾನ ಮಾಡಿದ್ರೆ ಸಾಲದು ಅಂತೇಳಿ ಸ್ಮಶಾನಕ್ಕೆ ಸಂಪರ್ಕಕ್ಕೆ ಬೇಕಾದಂತ ರಸ್ತೆ, ರಸ್ತೆಗೆ ಬೇಕಾದಂತ ಚರಂಡಿಯ ವ್ಯವಸ್ಥೆನ ಎರಡೂ ಕೂಡ ಸ್ಮಶಾನಗಳಿಗೆ ಮಾಡಿಕೊಟ್ಟು, ಒಂದಕ್ಕೆ ಟಾರು ಡಾಂಬಾರಿನ ರಸ್ತೆ ಮತ್ತೆ ಚರಂಡಿ, ಮತ್ತೊಂದು ಸ್ಮಶಾನಕ್ಕೆ ಸಿಸಿ ರಸ್ತೆ ಮತ್ತೆ ಚರಂಡಿನ ವ್ಯವಸ್ಥೆನ ಮಾಡಿಕೊಟ್ಟು ಇವತ್ತು ತಾಲೂಕಿನ ಕಡೆಯಿಂದ ನಮ್ಮ ಸರ್ವೇಯರ್ಗಳು, ರೆವೆನ್ಯೂ ಎಲ್ಲ ರೆವೆನ್ಯೂ ಇಲಾಖೆ ಕಡೆಯಿಂದ ಆರ್ ಐಗಳು ಎಲ್ಲರೂ ಬಂದು ಇಲ್ಲಿ ನಮ್ಮ ಜೊತೆನೆ ಬಂದು ಸ್ಥಳ ವೀಕ್ಷಣೆ ಮಾಡ್ಕೊಂಡು ಹೋಗಿ ಎಲ್ಲಿ ರಾಜಕಾಲುವೆಗಳಿವೆ ರಾಜಕಾಲುವೆಗಳನ್ನ ತೆರವು ಮಾಡಿಕೊಟ್ಟು ನೀರು ಹರಿವಿಗೆ ನಾವೇನು ಅನುಕೂಲ ಮಾಡಿಕೊಡ್ಬೇಕು, ಆ ನೀರು ಹರಿಯೋದಕ್ಕೋಸ್ಕರ ಅನುಕೂಲಕ್ಕೋಸ್ಕರ ರಾಜಕಾಲುವೆಗಳನ್ನ ತೆರವು ಮಾಡೋಂಥದ್ದು, ಸಿ ಸಿ ರಸ್ತೆಗಳು, ಚರಂಡಿಗಳು ಇವೆಲ್ಲವನ್ನೂ ಕೂಡ ಒಟ್ಟಾರೆ ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ವಿಶೇಷತೆ ಏನಂದ್ರೆ ಇದರಲ್ಲಿ ಸರ್ಕಾರದ ಅನುದಾನಕ್ಕೋಸ್ಕರ ನಾವು ಕಾಯಬೇಕಾಗಿಲ್ಲ. ತುರಂತವಾಗಿ ನಾವೇನೋ ಇವಾಗ ಕೆಲಸನ ಪ್ರಾರಂಭ ಮಾಡಿಕೊಂಡು ನಾವು ಇವತ್ತು ಗುತ್ತಿಗೆದಾರರಿಗೆ ಕೊಟ್ಟಿರ್ತಕ್ಕಂಥ ಗಡಿ ಏನಂತಂದ್ರೆ ಡಿಸೆಂಬರ್ ಒಳಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಪ್ರಾರಂಭ ಆಗಕ್ ಮೊದಲು ಇವತ್ತೇನು ನಾವು ಒಂದೂವರೆ ಎರಡು ಕೋಟಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವೋ ಎಲ್ಲವನ್ನೂ ಕೂಡ ಒಳ್ಳೆ ಗುಣಮಟ್ಟವಾಗಿ ಮುಗಿಸ್ಬೇಕು ಅಂತೇಳಿ, ಮತ್ತೆ ವಿಶೇಷವಾಗಿ ಕಡೆಯಲ್ಲಿ ಇವತ್ತು ಇಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಪೂಜೆನಗರದಿಂದ ಭಕ್ತರಳ್ಳಿ ಗ್ರಾಮಕ್ಕೆ ಏನು ಸಂಪರ್ಕ ರಸ್ತೆ ಇದೆ, ಆ ಸಂಪರ್ಕ ರಸ್ತೆನ ಅಗಲಿ ಅಗಲ ಮಾಡಿ ಚರಂಡಿಯಿಂದ ಚರಂಡಿವರೆಗೂ ಡಾಂಬಾರ್ ಮಾಡಿ ಸುಮಾರು ನಲವತ್ತರ ಅಡಿಗಳ ಅಗಲವಾದಂಥ ರಸ್ತೆನ ಇವತ್ತು ಮಾಡಿಕೊಡ್ತಾ ಇರ್ತಕ್ಕಂಥದ್ದು ಈ ಗ್ರಾಮದ ಒಂದು ಸರ್ವತೋಮುಖ ಅಭಿವೃದ್ಧಿ. ಇವತ್ತೇನು ಬೆಂಗಳೂರು ಬೆಳ್ಕೊಂತಾ ಬಂದು ಇವತ್ತು ನಮ್ಮ ಟೋಲಿನ ಗಡಿಯವರೆಗೂ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಗಳು, ಇಲ್ಲಿರ್ತಕ್ಕಂಥ ಭಾಗಗಳು, ತೋಟಗಳೆಲ್ಲ ಕೂಡ ಬೆಂಗಳೂರು ಆಗಂತ ಎಲ್ಲ ಸೂಚನೆಗಳು ಕಾಣ್ತಾ ಇರ್ತಕ್ಕಂಥ ಒಂದು ಸೂಚನೆಗಳಿರ್ತಕ್ಕಂಥ ಎಲ್ಲ ಒಂದು ಲಕ್ಷಣಗಳಲ್ಲಿ ನಾವು ಈ ಗ್ರಾಮಗಳಿಗೆಲ್ಲವಕ್ಕೂ ಕೂಡ ಮುಂದಿನ ಪೀಳಿಗೆಗಳಾಗಿ ಮುಂದಿನ ದಿನಗಳಿಗಾಗಿ ಅನುಕೂಲ ಆಗಂತ ಮೂಲಭೂತ ಸೌಕರ್ಯಗಳನ್ನ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ಇವತ್ತು ಈ ಕಾಮಗಾರಿಗಳನ್ನ ಕೈಗೆ ತಗೊಂಡಿರ್ತಕ್ಕಂಥದ್ದು.
ಗ್ರಾಮಕ್ಕೆ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಸ್ವಾಗತ ಕೋರಿ ನಮ್ಮ ಗ್ರಾಮಸ್ಥರು ಕಾಮಗಾರಿಗಳು ಅಂದರೆ ಟಾರ್ ರೋಡು, ಸಿ ಸಿ ರಸ್ತೆ ಮತ್ತು ಇದ್ರ ಮಶಾಣಕ ರಸ್ತೆಗಳು ಇವೆಲ್ಲನೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಪ್ರಯುಕ್ತ ಹನ್ನೊಂದು ಗಂಟೆಯಿಂದ ಇವತ್ತು ಪೂಜೆ ಐದು ಕಡೆ ನೆರವೇರಿಸಿದ್ದಾರೆ. ಈಗಾಗಲೇ ಕಾಮಗಾರಿ ಶುರು ಹಚ್ಕೊಂಡಿದ್ರಿ. ಇವತ್ತು ಏನು ನಮ್ಮ ಇಸ್ರೋ ಸೊಸೈಟಿಯವರು ಮಾಡೋದ್ರಿಂದ ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿ ಪೂಜೆ ನಗರ ಗ್ರಾಮಕ್ಕೆ ಬೇಕು ಅಂತ ಅವರು ಕೇಳ್ಕೊಂಡಾಗ ಊರು ಸುತ್ತಮುತ್ತ ಏನು ಬರುತ್ತೋ ಅದನ್ನು ನಾವು ಬಂದು ಪೂಜೆ ಮಾಡಿ ಅವರೆಲ್ಲನೂ ಇವತ್ತು ಅನುದಾನ ಕೊಟ್ಟು ಇವತ್ತಿನಿಂದಲೇ ಪ್ರಾರಂಭ ಮಾಡೋದಕ್ಕೆ ಅವರು ಆಜ್ಞೆ ಕೊಟ್ಟಿದ್ದಾರೆ. ಇವತ್ತು ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿ ಕಾಮಗಾರಿ ಇವತ್ತು ಬಸವೇಶ್ವರ ದೇವಸ್ಥಾನಕ್ಕೆ ಇರ್ಬೋದು, ಇಲ್ಲಿನ ಮಶಾಣಕ್ಕೆ ಇರ್ಬೋದು, ಮತ್ತು ಅಲ್ಲಿರೋಂಥ ಮಶಾಣಕ್ಕೆ, ಮತ್ತು ಕೋರಳ್ಳಿಗೆ ಹೋಗೋ ರಸ್ತೆಗೆ ಇರ್ಬೋದು, ಅಲ್ಲಿ ಸ್ಕೂಲು ಒಂದು ಎರಡು ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನ ಎಲ್ಲ ಸೇರಿ ಎಲ್ಲ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ನಾನು ಕ ವೀಕ್ಷಣೆ ಮಾಡ್ತೀನಿ, ಅದರೊಳಗಡೆ ಮುಗಿಸ್ಕೊಡಿ ಅಂತ ಹೇಳೋದು.
ನಾವು ಅತ್ಯಂತ ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ನಾವು ಎಲ್ಲರಿಗೂ ಕೂಡ ಸಮಾಜದ ಕಟ್ಟ ಕಡೆ ಪ್ರಜೆಗೆ ತಲುಪಿಸಂತ ಕೆಲಸನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಒಂದು ಸರ್ಕಾರ ಮಾಡ್ತಿರ್ತಕ್ಕಂಥ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗಿರ್ಬೋದು, ಹಿಂಪಡೆಯೋದಾಗಿರ್ಬೋದು, ಕಡಿತ ಮಾಡೋದಾಗಿರ್ಬೋದು, ಯಾವುದರಲ್ಲಿ ಕೂಡ ಯಾವುದೇ ಒಂದು ಸಾಧ್ಯತೆ ಇಲ್ಲ. ಕಟ್ಟ ಕಡೆ ಪ್ರಜೆಗೆ ನಾವು ಸೌಲಭ್ಯಗಳನ್ನ ತಲುಪಿಸೋದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸರ್ಕಾರಕ್ಕೆ ಯಾವುದೇ ಒಂದು ಆರ್ಥಿಕವಾದಂಥ ಇಕ್ಕಟ್ಟಿಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರ ಒಂದು ಅಶಿಸ್ತಿನ ಪರಿಣಾಮ ಇವತ್ತು ಈ ತರ ಆಗಿರ್ತಕ್ಕಂಥದ್ದು. ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಪಿ ಆರ್ ಡಿ ಆಗಿರ್ಬೋದು, ವಿವಿಧ ಇಲಾಖೆಗಳಲ್ಲಿ ಸ್ಪಿಲೋವರ್ ಅಂತೇಳಿ ಏನು ಅನುದಾನ ಇದೆ ಅದಕ್ಕೆ ಮೂರರಷ್ಟು ಮೂರು ಪಟ್ಟಷ್ಟು ಒಂದು ಕೆಲಸಗಳು ನಡೀತಾ ಇರ್ತದೆ. ಆದರೆ ಕಳೆದ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವೆಲ್ಲರ ಒಂದು ಶಿಸ್ತೇನಿತ್ತು, ಮೂರು ಪಟ್ಟಿರೋದನ್ನ ಹತ್ತು ಪಟ್ಟವರೆಗೂ ಕೂಡ ಅವರು ಅಶಿಸ್ತಿನಿಂದ ಇವತ್ತು ಆರ್ಥಿಕತೆನ ಕೆಡಿಸಿಕ್ಕಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ನಾವು ಕೊಟ್ಟಿರ್ತಕ್ಕಂಥ ಭಾಗ್ಯಗಳಿಂದ ಸರ್ಕಾರದ ಒಂದು ಆರ್ಥಿಕ ಪರಿಸ್ಥಿತಿಗೆ ಯಾವುದೇ ಒಂದು ಇಕ್ಕಟ್ಟಾಗ್ತಾ ಇಲ್ಲ. ಹಿಂದಿನ ಒಂದು ಅಶಿಸ್ತಿನ ಕಾರಣಗಳಿಂದ ಇವತ್ತು ಈ ಇಕ್ಕಟ್ಟಲ್ಲಿರ್ತಕ್ಕಂಥದ್ದು. ಸರ್ಕಾರ ಹೊಸ ರೀತಿಯಾದ ಸಂಪನ್ಮೂಲಗಳನ್ನ ಸೃಜನೆ ಮಾಡೋಕ್ಕೋಸ್ಕರ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಆರ್ಥಿಕ ಇಕ್ಕಟ್ಟಿಲ್ಲದೆ ಎಲ್ಲ ಸುಗಮವಾಗಿ ನಡೆಯೋ ರೀತಿಯಲ್ಲಿ ಎಲ್ಲ ಆಗುತ್ತೆ. ಅವರು ಮಾಡಿಕ್ಕಿರಂಥ ಸಾಲಗಳನ್ನ ತೀರಿಸಿ ಭಾಗ್ಯಗಳನ್ನ ಕೊಟ್ಟು ಕರ್ನಾಟಕ ರಾಜ್ಯನ ಅಭಿವೃದ್ಧಿ ಮಾಡೋಂಥ ಕೆಲಸ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ. ಮೂರು ಉಪಚುನಾವಣೆಗಳಲ್ಲಿ ಕೂಡ ತಾವೆಲ್ಲ ನೋಡ್ದಂಗೆ ಈಗಾಗ್ಲೇನೆ ಎಂ ಪಿ ಚುನಾವಣೆ ಯಾವಾಗ ಮುಗೀತೋ ಆವತ್ತೇ ರಣಕಹಳೆನ ಊದಿರ್ತಕ್ಕಂಥದ್ದು ನಾವು ನೋಡಿದೀವಿ. ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಸಕ್ರಿಯವಾಗಿ ಈಗಾಗ್ಲೇನೆ ಅಭ್ಯರ್ಥಿಗಳು ಓಡಾಡ್ತಾ ಇದ್ದಾರೆ, ಪ್ರಚಾರ ನಡೀತಾ ಇದೆ, ಬಿರ್ಸಾಗಿ ನಡೀತಾ ಇದೆ. ನಮ್ಗೆ ವಿಶ್ವಾಸ ಇದೆ, ಸರ್ಕಾರ ನಮ್ಮ ಪರವಾಗಿದೆ, ಜನ ನಮ್ಮ ಪರವಾಗಿದ್ದಾರೆ. ಈ ಬಾರಿ ಏನು ನಾವು ವಿಧಾನಸಭೆಗೆ ಮತದಾನ ಆಗ್ಬೇಕಾದಂಥ ಸಂದರ್ಭದಲ್ಲಿ ಮೂರಕ್ಕೆ ಮೂರು ಸ್ಥಳಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಜಯಬೇರಿ ಆಗುತ್ತೆ ಅಂತ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಅವ್ರಿಗೆ ಸಿ ಎಸ್ ಆರ್.